ಎಲ್ಲ ನಿಮ್ಮ ಜೊತೆ ಡೀಟೈಲಿಂಗಾಗಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ.
ಲಕ್ಷ್ಮೀ ನಮೋಸ್ತುತೆ.
ನೀನ್ ಮಕ ತೊಳ್ದು ದೀಪ ಹಚ್ಚೋದಾಗ. ಅಂದರೆ ಹಾಲಲ್ಲಿ ಇಡೋಕ್ಕೆ ಅಷ್ಟು ದೊಡ್ಡದಲ್ಲ ಹಾಲು. ನನ್ನ ಮಗನ ಮಲಗಿಸಿದ್ದೀನಿ, ನನ್ನ ಮಗಳನ್ನ. Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಫ್ರೆಂಡ್ಸ್, ಮಾರ್ಕೆಟ್ಗೆ ಹೋಗ್ಬಿಟ್ಟು ಬರೋಣ ಅಂತ ಸುಂಕದಕಟ್ಟೆಗೆ. ನಿನ್ನೆ ಎಲ್ಲ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಈಗ ಹೂವು ಒಂದು ತರಬೇಕು, ಅಂದರೆ ಹೂವು ತೊಗೊಂಡಿದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆ, ಅಷ್ಟೆಲ್ಲ ಕಟ್ಟಬೇಕು. ತೊಗೊಂಡಿದ್ದೀನಿ. ಅಂದರೆ ಮಲ್ಲಿಗೆ ಹೂವು ತೊಗೊಂಬರ್ಬೇಕು, ಇಲ್ಲಿ ಸಿಗಲಿಲ್ಲ. ಮತ್ತು ನಿನ್ನೆ ಅಣ್ಣ ಮಾರ್ಕೆಟ್ಗೆ ಹೋಗ್ತೀನಿ ಬಾ ಬೇಡ ಅಂತ ಅಂದರು. ಅವ್ರಿಗೂ ಎಚ್ಚರ ಆಗ್ದಲೇ ಮಾರ್ಕೆಟ್ಗೆ ಹೋಗಿಲ್ಲ. ಹಂಗಾಗಿ ನಾನೇ ಸುಂಕದಕಟ್ಟೆಗೆ ಹೋಗ್ಬಿಟ್ಟು ಮಲ್ಲಿಗೆ ಹೂವು ತೊಗೊಂಬರ್ಬೇಕು. ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಎಲ್ಲ ತೊಗೊಂಡಿದ್ದೀನಿ. ಏನು ತಂದಿದ್ದೀನಿ, ಏನು ಎಲ್ಲ ಹಬ್ಬಕ್ಕೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ, ಏನೆಲ್ಲ ತಂದಿದ್ದೀನಿ, ಲಕ್ಷ್ಮಿಗೆ ಏನೆಲ್ಲ ಇಡಬೇಕು ಎಲ್ಲ ನಿಮ್ಮ ಜೊತೆ ಡೀಟೈಲಿಂಗಾಗಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಏನು ಅಂತ ನೋಡೋಣ. ಇವತ್ತು ಏನಾಗುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದರೆ ಈ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಸಂಜೆವರೆಗೂ ಏನಾಗುತ್ತೋ ನೋಡೋಣ. ಇವತ್ತು ಏನು ತಂದಿದ್ದೀನಿ ಏನಿಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ನಲ್ವ. ಟೈಮ್ ಆಗಿಬಿಟ್ಟಿದೆ, 11:30 ಆಗಿದೆ. ನಾನು ಬಂದು ಹೂವು ಪೋಣಿಸ್ಬೇಕು. ಹಾರ ಬಂದ್ಬಿಟ್ಟು ಬೇಡ ಹಾರ ತೊಗೊಳೋದು, ನಾನೇ ಪೋಣಿಸೋಣ, ಮನೆ ಹತ್ರ ಇರ್ತೀನಲ್ಲ ಅಂತ. ಹೂವು ಕಟ್ಟೋದು ಬೇರೆ ಬ್ಯಾಲೆನ್ಸ್ ಇದೆ, ಎಲ್ಲ ಮಾಡಬೇಕು ಇವತ್ತು. ಹೇಗೆ ಮಾಡ್ತೀನಿ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಹೊರಡ್ತಾ ಇದ್ದೀನಿ, ಬಸ್ಸಲ್ಲೇ ಹೋಗಬೇಕು. ಹಸ್ಬೆಂಡು ಕೂಡ ಸ್ಕೂಲ್ ಹತ್ರ ಹೋಗಿದ್ದಾರೆ, ಅಣ್ಣನೂ ಡ್ಯೂಟಿಗೆ ಹೊರಟರು. ನನ್ನ ಮಗನ ಮಲಗಿಸಿದ್ದೀನಿ, ನನ್ನ ಮಗಳನ್ನ ನನ್ನ ಮಗನ ನೋಡ್ಕೊ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ.
ಫ್ರೆಂಡ್ಸ್, ಮಾರ್ಕೆಟ್ಗೆ ಹೋಗಿದ್ನಲ್ಲ, ಒಂದು ಹೆಜ್ಜೆನೂ ಕೂಡ ಮುಂದೆ ಕಿತ್ತಿಡೋಕ್ಕಾಗಲ್ಲ, ಅಷ್ಟು ಕ್ರೌಡ್ ಇತ್ತು. ಹಂಗಾಗಿ ನಾನು ಅಲ್ಲಿ ಮೊಬೈಲ್ ತೆಗಿಯೋಕ್ಕೆ ಆಗಲಿಲ್ಲ ಬಿಡಿ. ನಾವು ಹೋಗ್ಬಿಟ್ಟು ಬರ್ತೀವಿ ಅನ್ನೋದೇ ಅಷ್ಟು ಇದಿರಲ್ಲ, ಅಷ್ಟು ಜನ ಅಷ್ಟು ಓಡಾಡ್ತಾ ಇರ್ತಾರೆ, ನೂಕೊಂಡು ನೂಕೊಂಡು ಹೋಗ್ತಾ ಇರ್ತಾರೆ. ಹಂಗಾಗಿ ಅಲ್ಲಿ ಫೋನು ತೆಗಿಯೋಕ್ಕಾಗಲಿಲ್ಲ, ನಾನು ಪರ್ಸಲ್ಲಿ ಇಟ್ಬಿಟ್ಟಿದ್ದೆ. ಹಂಗಾಗಿ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ಕೊಂಡ್ರಾಯ್ತು ವೀಡಿಯೋ ಅಂದ್ಬಿಟ್ಟು ನಾನು ಅಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿ ತಗೊಂಡಿದ್ದು ಮಲ್ಲಿಗೆ ಮೊಗ್ಗು ತಗೊಂಡೆ, ಪೋಣಿಸ್ಕೊಳ್ಳೋಣ ಅಂದ್ಬಿಟ್ಟು ಮಲ್ಲಿಗೆ ಮೊಗ್ಗು ತಗೊಂಡು ಅರಿಶಿನ ಮತ್ತು ಕುಂಕುಮ ಮಿಸ್ ಮಾಡಿಬಿಟ್ಟಿದ್ದೆ. ನಾನು ನಿನ್ನೆ ಅರಿಶಿನ ಕುಂಕುಮ ಎರಡು ಹಾಕೊಳ್ಳೋದು ಮಿಸ್ ಮಾಡಿದೆ. ಹೇಳಿದ್ವಿ ಅವರಿಗೆ, ಅವ್ರು ಹಾಕೋದು ಮರ್ತಿದ್ರು ಅನಿಸುತ್ತೆ. ಹಂಗಾಗಿ ಅರಿಶಿನ ಕುಂಕುಮ ಎರಡು ತಗೊಂಡು ಬಂದೆ ಮನೆಗೆ. ಬಂದು ಹೂವು ಪೋಣಿಸ್ಕೊಂಡು ಇಲ್ಲಿ ಏನು ತಂದು ಏನೆಲ್ಲ ಲಕ್ಷ್ಮಿಗೆ ಇಡ್ತೀನಿ ಅಂತ ತೋರಿಸ್ತೀನಿ ಡೀಟೇಲಾಗಿ ಅಂತ ಹೇಳಿದ್ನಲ್ಲ. ಇಲ್ಲಿ ಬಳೆ ತೊಗೊಂಡಿದ್ದೀನಿ, ಅರಿಶಿನ ಕುಂಕುಮ ಬಳೆ ಮತ್ತು ಕೊಬ್ಬರಿ ಬಟ್ಲು, ಲಾವಂಚ ಬೇರು ಅಂತ ಸಿಗುತ್ತೆ ಅದು. ಈ ಡ್ರೈ ಫ್ರೂಟ್ಸು ನೀರೊಳಿಗೆ ಹಾಕೋದಿಕ್ಕೆ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಕೊಡ್ತಾರೆ. ಮತ್ತು ಹತ್ತಿ ಹಾರ, ಗುರ್ಗಂಜಿ ಕಾಳು ಅಂತ ಕರಿತೀವಲ್ಲ, ಅವಾಗೆಲ್ಲ ನಾವು ಊರುಗಳ ಕಡೆ ಇದು ಹೊಲ್ದ ಹತ್ರ ಹೋದರೆ ತುಂಬ ಜಾಸ್ತಿ ಸಿಗೋದು, ಈಗ ದುಡ್ಡು ಕೊಟ್ಟು ತೊಗೋಬೇಕು. ಕಡ್ಡಿ, ಕರ್ಪೂರ, ಲಾವಂಚ ಬೇರು ಅಂತ ಹೇಳಿದ್ನಲ್ಲ ಅದು, ಗುರ್ಗಂಜಿ ಕಾಳು ಮತ್ತು ಕಾವಡೆ, ಕಮಲದ ಬೀಜ, ಇನ್ನು ಸುಮಾರಷ್ಟು ತೊಗೊಂಡಿದ್ದೀನಿ. ಏನು ಶೇರ್ ಮಾಡ್ಕೊಂಡಿದ್ದೀನೋ ಏನೋ. ಅರಿಶಿನ ಕುಂಕುಮ ಎಲ್ಲ ಹೇಳಿದ್ನಲ್ಲ, ಎಷ್ಟು ನಾವು ಲಕ್ಷ್ಮಿಗೆ ಮಡ್ಲಕ್ಕಿಗೆ ಇಡಬೇಕು ಅಷ್ಟನ್ನು ತಗೊಂಡು ಇಲ್ಲಿ ಕಮಲದ ಹೂ ತೊಗೊಂಡಿದ್ದೀನಿ. ಅಮ್ಮಂಗೆರಡು ನನಗೆರಡು ಅಂತ, ಅಮ್ಮ ಎಲ್ಲಾದರೂ ಪರವಾಗಿಲ್ಲ ಎರಡು ಹೂವು ತಗೋಬಾ, ಹೂವು ಕೊಟ್ಕೊಳಿಸು ಅಂತ ಹೇಳಿದರು. ಹಂಗಾಗಿ ಒಂದು ಜೊತೆ ಬಂದುಬಿಟ್ಟು 100 ರೂಪಾಯಿ ಹೇಳಿದ್ರು. ಎರಡು ತಗೊಂಡು ಮತ್ತು ಫ್ರೂಟ್ಸು ಎರಡು ಮನೆಗೂ ಆಗೋಷ್ಟು ಫ್ರೂಟ್ಸ್ ತಗೊಂಡು ನಾನು ಒಂದೇ ತಟ್ಟೆಗೆ ಇಡ್ತೀನಿ. ಅಮ್ಮ ಸಪ್ರೇಟ್ ತಟ್ಟೆಗೆ ಇಡೋದ್ರಿಂದ ಎಲ್ಲನೂ 3 3 4 4 ಹಾಕಿಸ್ಕೊಂಡೆ. ಅರ್ಶಿನ ಕುಂಕುಮ ಜೊತೆಗೆ ಮತ್ತು ಮಡ್ಲಕ್ಕಿ ಜೊತೆಗೆ ಇಡ್ತೀವಲ್ಲ, ಒಂದು ಬ್ಲೌಸ್ ಪೀಸನ್ನು ತಗೊಂಡೆ. ಇದು ಅಮ್ಮವ್ರದ್ದು ಸೀರೆ, ಅಣ್ಣ ತಗೊಂಡಂಥ ಸೀರೆ ಲಕ್ಷ್ಮಿ ಗುಡ್ಸೋದಕ್ಕೆ ಅವ್ರ ಮನೆಗೆ. ಇದರಲ್ಲಿ ಬ್ಲೌಸ್ ಪೀಸಲ್ಲಿ ಅದು ಹಿಂದೆ ವರ್ಕ್ ಮಾಡಿರೋದು ಅವರೇ ವರ್ಕ್ ಮಾಡಿಬಿಟ್ಟಿದ್ದಾರೆ. ಬ್ಯಾಕು ಮತ್ತು ಸ್ಲೀವ್ಗೆ ಎರಡಕ್ಕೂ ಕೂಡ ಅವರೇ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ನೋಡಿದ ತಕ್ಷಣ ಇಷ್ಟಪಟ್ಟು ತೊಗೊಂಡಂಥ ಸೀರೆ ಅಣ್ಣ ಅದು. ಅದು 3000 ರುಪೀಸ್ ಕೊಟ್ಟು ತೊಗೊಂಡ್ರು. ಇದು ನನ್ನ ಸೀರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನು ಕೂಡ, ಬ್ಲೌಸು ಕೂಡ ಅಷ್ಟೇ ಗ್ರ್ಯಾಂಡಾಗಿ ಬಂದಿದೆ, ಪಲ್ಲುನೂ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಬಂದಿದೆ. ಇದ್ರ ಪ್ರೈಸು ಕೂಡ 3000, ಇಬ್ಬರದು ಒಂದೇ ಪ್ರೈಸಲ್ಲೇ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಲಕ್ಷ್ಮಿಗೆ ಉಡಿಸಿದಾಗ ನೀವೇ ನೋಡ್ತಿರಲ್ಲ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಆಗ ಕಮೆಂಟಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸೀರೆ ಮಾತ್ರ, ಕ್ವಾಲಿಟಿ ವೈಸ್ ಸೂಪರಾಗಿದೆ. ಆದಮೇಲೆ ನಾನು ಕೂಡ ಸಂಜೆ ಇನ್ನೊಂದ್ಸಲ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿತ್ತಲ್ಲ, ಆದಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೇನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಆ ಪರ್ಸ್ನಲ್ ಪ್ರಾಬ್ಲಮ್ಗಳಿರ್ತಾವಲ್ಲ, ಹಂಗಾಗಿ ಅವತ್ತು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲ. ನಾನಿಲ್ಲಿ ಏನನ್ನು ಕೂಡ ಚಕ್ಲಿ ಮಾಡ್ತಾರೆ, ಮತ್ತು ಕೋಡ್ಬಳೆ, ಚಕ್ಲಿ, ಕರ್ಜಿಕಾಯಿ ಈ ಥರ ಎಲ್ಲ ತಿಂಡಿ ಸಾಮಾನು ಮಾಡಿಡ್ತಾರೆ. ನಮಗೆ ಅದೆಲ್ಲ ಅಭ್ಯಾಸ ಇಲ್ಲ, ನಾನು ಅಭ್ಯಾಸ ಮಾಡ್ಕೊ ಬಂದಿಲ್ಲ, ನನಗೆ ಮಾಡೋಕ್ಕೆ ಬರಲ್ವಲ್ಲ ಅಂತ ನಾನು ಅದು ಅಭ್ಯಾಸ ಮಾಡಿಕೊಟ್ಟಿಲ್ಲ. ಇಲ್ಲಿ ರವೆ ಉಂಡೆ ಅಂತ ಏನು ಕರಿತೀವಿ ಅದೊಂದು ಅಭ್ಯಾಸ ಮಾಡಿದ್ದೀನಿ ನಾನು, ಈಸಿಯಾಗಿ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಒಂದು ಸ್ವೀಟ್ ಇರಲಿ ಅಂದ್ಬಿಟ್ಟು ರವೆ ಉಂಡೆ ಒಂದು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಮತ್ತು ತುಪ್ಪ, ಏಲಕ್ಕಿ ಕಾಯಿ ಎಲ್ಲನೂ ಕೂಡ ಜಜ್ಜಿಟ್ಕೊಂಡು ರವೆನ ಒಂದು ಬಾಣಲಿ ಇಟ್ಟು ಹುರಿಯೋದಕ್ಕೆ ಇಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ರವೆ ಹುರ್ಕೊಂಡು ಕೊಬ್ಬರಿ ಮತ್ತು ಸಕ್ಕರೆ ನಮಗೆಷ್ಟು ರುಚಿಗೆ ಬೇಕೋ ಅಷ್ಟು, ಅಲ್ಲಿ ಸ್ವೀಟ್ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಸಕ್ಕರೆ ಹಾಕ್ಕೊಂಡು ಏಲಕ್ಕಿ ಕಾಯಿ ಕೊಬ್ಬರಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಸ್ವಲ್ಪ ಹಾಲು ಬಿಟ್ಕೊಂಡು ಉಂಡೆ ಕಟ್ಕೊಂಡ್ರೆ ಆಯಿತು. 12 ಗಂಟೆ 12:45 ಆಗಿಬಿಟ್ಟಿದೆ. ಲಕ್ಷ್ಮಿಗೂ ಕೂಡ ಸೀರೆ ಎಲ್ಲ ಉಡಿಸ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಮಾಡ್ಕೋಬೇಕು. 2:30 ಆಗೇ ಬಿಡ್ತು ನಾನು ಮಾಡೋಷ್ಟೊತ್ತಿಗೆ. ಈಗ ನೋಡ್ತಾ ಇರ್ಬೋದು ಟೈಮು 5:30, ಬೆಳಗ್ಗೆ 5:30 ಆಗಿದೆ. ಎಲ್ಲ ಲಕ್ಷ್ಮಿಗೆ ಅಲಂಕಾರ ಮಾಡಿ ದೀಪ ಹಚ್ಚೋಷ್ಟೊತ್ತಿಗೆ 5:30 ಆಗೇ ಬಿಡ್ತು. ನಾನು ಮಲ್ಕೊಂಡಾಗ 2:30 ಅನಿಸುತ್ತೆ. 2:30ಗೆ ಮಲ್ಕೊಂಡು, ಸಾರಿ 1:30ಗೆ ಮಲ್ಕೊಂಡು 2:45ಗೆ, 2:45 2:30 ಆಗಿತ್ತು ಅನಿಸುತ್ತೆ. ಎದ್ದೆ. ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟಿಗೂ ಕೂಡ ನೈಟೆ ಕಾಳೆಲ್ಲ ರುಬ್ಬಿ, ಕಾಳೆಲ್ಲ ಮೈದೆಲ್ಲ ಮಿದ್ದಿ ಕಾಳೆಲ್ಲ ರುಬ್ಕೊಂಡು ಬೇಯಿಸ್ಕೊಂಡೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. 2 ಒಬ್ಬಟ್ಟ ಅದು ಲಕ್ಷ್ಮಿ ಮುಂದೆ ಕಿಟ್ಟು ಪೂಜೆ ಮಾಡಿಕೊಂಡು ಪೂಜೆ ಎಲ್ಲ ನೀಟಾಗಿ ಪೂಜೆ ಆಯಿತು. ಆದಮೇಲೆ ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆ ನಾನು ಎಲ್ಲ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಕಾಳುಗೊಜ್ಜು ಕೂಡ ರೆಡಿಯಾಗಿದೆ. ಚಿತ್ರಾನ್ನ ಗೊಜ್ಜು ಸ್ವಲ್ಪ ಮಾಡಿಕೊಂಡೆ, ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಆಗೋಷ್ಟು. ನಾನು ಸಾಂಬಾರಲ್ಲೇ ತಿಂದರೆ ಆಯಿತು ಅಂದ್ಬಿಟ್ಟು ಸಾಂಬಾರು, ಕಾಳುಗೊಜ್ಜು, ರೈಸು ಮತ್ತು ರಸಮ್ಮು ಇಷ್ಟನ್ನು ಕೂಡ ರೆಡಿ ಮಾಡಿಕೊಂಡೆ. ಹಸ್ಬೆಂಡ್ಗೂ ಕೂಡ ಹಾಕ್ಕೊಡೋಣ ಅಂತ ಹಾಕ್ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು. ಆದಮೇಲೆ ಬಿಂದು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಹಂಗಾಗಿ ಅವ್ರ ಮನೆ ಹತ್ರ ಹೋಗ್ತಾಯಿದ್ದೀನಿ. ಅವ್ರ ಮನೆ ಇರೋದು ತುಂಗಾನಗರದಲ್ಲಿ, ಹಂಗಾಗಿ ನಡ್ಕೊಂಡು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಹಸ್ಬೆಂಡ್ ಕೈಲಿ ಬಿಟ್ಬಿಟ್ಟು ಬನ್ನಿ ಅಂತ ಬಿಡಿಸ್ಕೊಂಡೆ. ಅವಳು ಬೇಡ ಬೇಡ ಅಂದರೂ ಕೂಡ ಒಬ್ಬಟ್ಟು ಹಾಕಿ ಸ್ವಲ್ಪ ಕಾಳು ಗೊಜ್ಜು ಹಾಕಿ ಕೊಟ್ಟಳು. ಅವಳು ಕೂಡ ಲಕ್ಷ್ಮಿನ ತುಂಬ ಚೆನ್ನಾಗೇ ಕುಂಡ್ರಿಸಿದ್ರು. ಅವ್ರ ಹಾಲಲ್ಲಿ ಜಾಗ ತುಂಬ ದೊಡ್ಡದಿದೆ, ಹಂಗಾಗಿ ಅವ್ರ ಹಾಲಲ್ಲೇ ಇಟ್ಕೊಂಡಿದ್ದಾರೆ. ನಮ್ಮ ಮನೇಲಿ ಹಾಲು ಚಿಕ್ಕ ಇರೋದ್ರಿಂದ ನಾನು ದೇವ್ರ ಮನೇಲಿ ಇಟ್ಟಿದ್ದೆ. ಯಾರಾದರೂ ಅರ್ಶಿನ ಕುಂಕುಮಕ್ಕೆ ಕರೀಲಿ ಫ್ರೆಂಡ್ಸ್, ಹೋಗಬೇಕು. ಅದೊಂದು ಮುತ್ತೈದೆಯರಿಗೆ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಕರೀತಾರೆ. ಅರ್ಶಿನ ಕುಂಕುಮಕ್ಕೆ ಯಾರೇ ಕರೀಲಿ, ಒಂದು ನಿಮಿಷ ಒಂದು ಅರ್ಧ ಗಂಟೆ ಲೇಟಾದರೂ ಪರವಾಗಿಲ್ಲ, ಅವ್ರ ಮನೆ ಏನಿರುತ್ತೋ ಅದನ್ನ ಹಾಕ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಅವ್ರು ಏನು ಕೊಡ್ತಾರೋ ಅದನ್ನ ಕೈಲಿ ಈಸ್ಕೊಂಡು ಬರಬೇಕು. ನಾನು ತಿಳ್ಕೊಂಡಿರೋದು ಇಷ್ಟು, ಯಾರೇ ಅರ್ಶಿನ ಕುಂಕುಮಕ್ಕೆ ಕರೀಲಿ ಅದರಲ್ಲಿ ದುರಂಕಾರ ಆಡಬಾರ್ದು ಫ್ರೆಂಡ್ಸ್, ಅದು ಮೇಯ್ನು.
ಬರಲ್ಲ, ಹಂಗೆ ಹಿಂಗೆ, ಅವಾಗ ಬರ್ತೀನಿ ಇವಾಗ ಬರ್ತೀನಿ ಅನ್ನಲೇಬಾರ್ದು. ಅದು ನಮ್ಮ ಮಕ್ಳಿಗೂ ಕೂಡ ಕಲಿಸ್ಕೊಡ್ಲೇಬಾರ್ದು. ನಾನು ತಿಳ್ಕೊಂಡಿರೋದಿಷ್ಟು, ಯಾರಿಗೇನು ಅನ್ನಿಸ್ತದೋ ಬಿಡ್ತದೋ ಗೊತ್ತಿಲ್ಲ. ಅವ್ರ ಮನೆಗೂ ಹೋಗಿದ್ವಿ, ಅಲ್ಲಿಂದ ಬಂದೆ. ಬಂದಮೇಲೆ ಅಕ್ಕನೂ ಕೂಡ ನಮ್ಮ ಮನೆಗೆ ಬಂದರು. ಬಿಂದುನು ಕೂಡ ಬಾ ಅರ್ಶಿನ ಕುಂಕುಮಕ್ಕೆ ಅಂತ ಕರೆದೋಗಿದ್ದೆ, ಅವರು ಕೂಡ ಬಂದರು. ಅತ್ತೆ ಬಿಂದೂರ್ ಮನೆ ಹತ್ರ ಹೋಗಿದ್ರಂತೆ. ಎಲ್ಲರೂ ಒಟ್ಟಿಗೆ ಮನೆ ಹತ್ರ ಬಂದರು. ಬಂದಮೇಲೆ ಒಂದೇ ಸಲ ಅತ್ತೆ ಅರ್ಶಿನ ಕುಂಕುಮ ತಗೊಳ್ಳಿಯವರ ಬರ್ರಿ, ಈಗ ನಿಮ್ಮ ಮನೆಗೆಲ್ಲ ಬಂದಿದ್ದೀವಲ್ಲ ನಾವು ಅಂತ ಅಂದರು. ಅವ್ರ ಮನೆ ಅರ್ಶಿನ ಕುಂಕುಮ ತಗೊಂಡು ಅಲ್ಲಿಂದ ನಮ್ಮ ಅಕ್ಕ ಅವ್ರ ಮನೆಗೆ ಹೋಗಿ ಅಲ್ಲೂ ಕೂಡ ಅರ್ಶಿನ ಕುಂಕುಮ ತಗೊಂಡು ಅಲ್ಲಿಗೆ ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಬಂದಮೇಲೆ ನಾನು ಕೂಡ ಬಂದೆ. ಸಂಜೆ ಆಲ್ರೆಡಿ 5 o'clock ಆಗಿತ್ತು ಅನಿಸುತ್ತೆ. ಅವಾಗ ಬಂದು ಎಲ್ಲ ಒಂದ್ಸಲಿ ಕಸ ಎಲ್ಲ ಅಂದರೆ ಧೂಳೆಲ್ಲ ಬಿದ್ದಿರುತ್ತೆ, ಅಕ್ಷತೆ ಹೂವು ಆಗಿರ್ಬೋದು ಎಲ್ಲ ಬಿದ್ದಿರುತ್ತಲ್ಲ, ಅದನ್ನ ನಾವು ಪೊರ್ಕೆಲಿ ಗುಡಿಸ್ಬಾರ್ದು ಫ್ರೆಂಡ್ಸ್. ಇವತ್ತು ಅಂದರೆ ಲಕ್ಷ್ಮಿ ಕೂರ್ಸಿದ ದಿವಸ ಪೊರ್ಕೆನೇ ಇಡಬಾರ್ದು ಅಂತ ಹೇಳ್ತಾರೆ, ನಮ್ಮಮ್ಮ ಹೇಳ್ಕೊಟ್ಟಿರೋದು. ಪೊರ್ಕೆನ ಯಾವುದೇ ಕಾರಣಕ್ಕೂ ಗುಡಿಸಲ್ಲ. ಏನೇ ಇದ್ದರೂ ನಾವು ಬಟ್ಟೆಲಿ ಎಲ್ಲ ನೀಟಾಗಿ ಎತ್ಕೊಂಡು ಒಂದು ಪೇಪರ್ನೋ ಏನಾದರೂ ತಗೊಂಡು ಎತ್ಕೊಂಡು ಆಚೆ ಹಾಕ್ತೀವಿ. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮಾಡಿಕೊಂಡು ಇನ್ನು ಅರ್ಶಿನ ಕುಂಕುಮಕ್ಕೆ ಕರಿಬೇಕಾಗಿರೋದ್ರಿಂದ ಇಲ್ಲಿ ಪೂಜೆನೂ ಕೂಡ ಮಾಡಿಕೊಂಡೆ. ನಾನು ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾರೆ ನನ್ನ ಮಗಳು ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿಟ್ಟೆ. ಅರ್ಶಿನ ಕುಂಕುಮ ಆಗಿರ್ಬೋದು, ವೀಳ್ಯದೆಲೆ, ಬಾಳೆಹಣ್ಣು, ಏನು ಸ್ವೀಟು ಎಲ್ಲ ತಂದಿದೆ ಅದನ್ನೆಲ್ಲ ರೆಡಿ ಮಾಡಿ ಟೇಬಲ್ ಮೇಲೆ ಇಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂದರೆ ನಾನು ಅರ್ಶಿನ ಕುಂಕುಮಕ್ಕೆ ಕರಿಯೋಕ್ಕೆ ಹೋದಾಗ ಯಾರಾದರೂ ಬಂದು ಅರ್ಶಿನ ಕುಂಕುಮಕ್ಕೆ ಬಂದರೆ ನನ್ನ ಮಗಳು ಎಲ್ಲನೂ ಕೂಡ ಒಂದು ಮಾಡಿ ಕೊಡೋಕ್ಕೆ ಬರಲ್ಲ ಅವರಿಗೆ. ಹಂಗಾಗಿ ಟೇಬಲ್ ಮೇಲೆ ನೀಟಾಗಿ ಜೋಡಿಸಿಟ್ಬಿಟ್ಟಿದ್ದೆ ನಾನು. ಅರ್ಶಿನ ಕುಂಕುಮನೇ ಬೇರೆ ತಟ್ಟೆಗೆ, ಮತ್ತು ಎಲೆ ಬಾಳೆಹಣ್ಣು ಕೊಡ್ತೀವಲ್ಲ ಬಳೆ, ಇಷ್ಟನ್ನೇ ಒಂದು ತಟ್ಟೆಗೆ ಇಟ್ಬಿಟ್ಟಿದ್ದೆ. ಆವಾಗ ಕೊಡೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಪೂಜೆ ಎಲ್ಲ ನೀಟಾಗಿ ಪೂಜೆನೂ ಕೂಡ ಮಾಡಿಕೊಂಡೆ. ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟವಾದಂಥ ಹಬ್ಬ. ಎಲ್ಲ ಹಬ್ಬ ಹೋಲಿಸ್ಕೊಂಡ್ರೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಹೆಣ್ಮಕ್ಳು ಮಾಡೋಂಥ ಹಬ್ಬ. ಅದಕ್ಕೆ ಅದೇನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಾನಂತೂ ತುಂಬ ಇಷ್ಟಪಡ್ತೀನಿ. ನನ್ನ ಥರ ಇಷ್ಟ ಯಾರೆಲ್ಲ ಪಡ್ತೀರಾ ಕಮೆಂಟ್ ಮಾಡಿ. ನಾನು ಕೂರಿಸಿರೋಂಥ ಲಕ್ಷ್ಮಿ ಆಗಿರ್ಬೋದು, ನಾನು ಮಾಡಿರೋಂಥ ಡೆಕೋರೇಷನ್ ಏನಾದರೂ ಸಿಂಪಲಾಗೆ ಮಾಡಿದ್ದೀನಿ. ಇಷ್ಟ ಆಗಿರೋ ಅದಕ್ಕೂ ಕೂಡ ಹೇಗಿದೆ, ಏನು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಕಮೆಂಟ್ ಮಾಡಿ. ನಾನು ಪೂಜೆ ಮಾಡಾದಮೇಲೆ ನನ್ನ ಮಗನೂ ನನ್ನ ಹಿಂದೆಯೇ ಇರಲೇಬೇಕು, ಅವರು ಪೂಜೆ ಮಾಡಲೇಬೇಕು. ಗಂಧದ ಕಡ್ಡಿ ಎಲ್ಲ ಬೆಳ್ಕೊಂಡೆ ಫ್ರೆಂಡ್ಸ್. ಆದಮೇಲೆ ತುಪ್ಪದಲ್ಲಿ ದೀಪ ರೆಡಿ ಮಾಡಿ, ತುಪ್ಪದ ದೀಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ತುಪ್ಪದ ದೀಪನೂ ಕೂಡ ಹಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
ಆದಮೇಲೆ ನನ್ನ ಮಗಂಗೆ ಮತ್ತು ಹಸ್ಬೆಂಡ್ಗೆ, ನನ್ನ ಮಗಳಿಗೆ ಎಲ್ಲರಿಗೂ ಕೂಡ ಮಂಗಳಾರತಿ ಕೊಟ್ಟೆ. ಹಸ್ಬೆಂಡು ಹೂವು ಅಂದರೆ ಮಲ್ಲಿಗೆ ಮೊಗ್ಗಿತ್ತಲ್ಲ, ಅದನ್ನ ಒಂದು ಸ್ವಲ್ಪ ಪೋಣಿಸ್ಕೊಡಿ ಮುಡ್ಕೋಬೇಕು ಅಂತ ಅಂದೆ. ಏನು ಹೂವದ್ದು ಮಾತಾಡ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಒಂದೇ ಒಂದು ಮೊಳ ಕನಕಾಂಬ್ರ ಬಂದ್ಬಿಟ್ಟು 300 ರೂಪಾಯಿ ಹೇಳಿದ್ರು. ಅಪ್ಪ ಶಾಕ್ ಆಗೋಯ್ತು. ಪರವಾಗಿಲ್ಲ, ಇರೋದ್ರಲ್ಲಿ ಮಾಡಿಕೊಂಡ್ರು ನಡೆಯುತ್ತೆ ಅಂದ್ಬಿಟ್ಟು ಇನ್ನು ಹಾರ ನಾನೇ ಪೋಣಿಸಿರೋದ್ರಿಂದ ಇನ್ನೂ ಸ್ವಲ್ಪ ಮೊಗ್ಗು ಮಿಕ್ಕಿದ್ದು ಹಸ್ಬೆಂಡ್ಗೆ ಸೂಜಿ ಮತ್ತು ದಾರ ಎಲ್ಲ ರೆಡಿ ಮಾಡಿಕೊಟ್ಟು ಸ್ವಲ್ಪ ಮೊಗ್ಗು ಪೋಣಿಸ್ಕೊಡಿ ತಲೆಗೆ ಮುಡ್ಕೊಳ್ಳೋಕ್ಕೆ ಅಂದೆ. ಅವರು ಪೋಣಿಸ್ಕೊಟ್ರು ಪಾಪ. ಯಾರಾದರೂ ಒಬ್ಬರು ಹೆಲ್ಪ್ಗೆ ಇರಬೇಕು ಫ್ರೆಂಡ್ಸ್. ನಾವೇ ಮಾಡ್ಕೋತೀವಿ ನಾವೇ ಮಾಡ್ತೀವಿ ಅಂದರೆ ಅದು ಅಷ್ಟು ಆಗಲ್ಲ. ಯಾರಾದರೂ ಒಬ್ರು ಹೆಲ್ಪ್ಗಿರಬೇಕು. ಅಣ್ಣ ಅದೇ ಅಂತಿದ್ರಂತೆ, ನೀನೊಂದು ವಾರ ಅವರೊಂದು ವಾರ ಮಾಡ್ಕೊಂಡ್ರೆ ಆಗಲ್ವಾ, ಒಬ್ರಿಗೆ ಸಾಕಾಗುತ್ತೆ. ಅಂದರೆ ದೇವ್ರನ್ನ ಲಕ್ಷ್ಮಿ ಕೂರ್ಸೋದ್ರಲ್ಲಿ ಸಾಕಾಗಲ್ಲ, ಎಲ್ಲ ಅಡುಗೆ ಮನೇಲೂ ನಾವೇ ಕೆಲಸ ಮಾಡ್ಕೋಬೇಕು, ಲಕ್ಷ್ಮಿ ಹತ್ರನೂ ನಾವೇ ಇರಬೇಕು, ಎಲ್ಲ ತಾವು ನಾವೇ ಒಬ್ಬರೇ ಮಾಡ್ಕೋಬೇಕು ಅಂತ ಅಂದರೆ ಕಷ್ಟ ಆಗೇ ಆಗುತ್ತೆ. ನನ್ನ ಮಗಳಿಗೆ ಅಷ್ಟು ಕೆಲಸ ಮಾಡೋಕ್ಕೆ ಬರಲ್ಲ, ನನ್ನ ಮಗಂಗೆ ಹೇಳಂಗೆ ಇಲ್ಲ, ಹಸ್ಬೆಂಡ್ಗೆ ಇದೆಲ್ಲ ಬರೋದೇ ಇಲ್ಲ. ಹಂಗಾಗಿ ಒಬ್ಬಳೇ ಮಾಡ್ಕೊಂಡಿದ್ದಾಯಿತು. ಹಂಗಾಗಿ ವೀಡಿಯೋ ನಿಮಗೆ ಡೀಟೇಲಿಂಗಾಗಿ ಸೀರೆ ಉಡ್ಸೋರಾಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು ನಾನು ಕೊಡೋಕ್ಕಾಗಲಿಲ್ಲ. ಯಾರಾದರೂ ಒಬ್ಬರು ಇದ್ಬಿಟ್ಟಿದ್ರು ನನ್ನ ಮಗಳು ವೀಡಿಯೋ ಮಾಡಿಕೊಡೋಳು. ನೈಟು ನಾನು ಸೀರೆ ಉಡ್ಸಿದಾಗ ಆಲ್ಮೋಸ್ಟ್ 11:30 12 o'clock ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಲ್ಲಿ ಅವ್ರು ಎದ್ದಿರಲ್ಲ. ಟ್ರೈಪೋಡ್ ಇದ್ದಿದ್ರೆ ಬಹುಶಃ ವೀಡಿಯೋ ಮಾಡ್ಕೋಬೋದಾಗಿತ್ತೇನೋ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಅಮ್ಮನೂ ಕೂಡ ಅವರು ಅಣ್ಣ ಅಮ್ಮ ಇಬ್ಬರು ಸೇರಿಕೊಂಡು ಸೀರೆ ಉಡ್ಸ್ಕೊಂಡು ಅವರು ಕೂಡ ಲಕ್ಷ್ಮಿ ಕೂರಿಸ್ಕೊಂಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಮ್ಮವ್ರ ಮನೆ ಲಕ್ಷ್ಮಿನೂ ಕೂಡ. ನನ್ನ ಮಗಳು ಕೂಡ ಗಂಧದ ಕಡ್ಡಿ ಎಲ್ಲ ಬೆಳಗಿ ಮಂಗಳಾರತಿ ಮಾಡಿ ತಮ್ಮಂಗೆ ಎಲ್ಲ ಕೊಡ್ತಿದ್ಲು. ಸಾಕು ಬಿಡು ಒಂದ್ಸಲಿ ಕೊಟ್ಟಿದ್ದೀನಲ್ಲ ಅಂತ ಹೇಳ್ತಿದ್ದೆ. ಇದಕ್ಕೆ ಅನಿಸುತ್ತೆ ಹೆಣ್ಮಕ್ಳು ಮನೇಲಿ ಇರಬೇಕು ಅನ್ನೋದು. ಅರ್ಶಿನ ಕುಂಕುಮ ಕೊಡೋದಾಗಿರ್ಬೋದು, ನಾನು ಮಾಡೋ ಪೂಜೆನ ಅವರು ಮಾಡೋದಾಗಿರ್ಬೋದು, ಗಂಡು ಮಕ್ಕಳು ಇರಬೇಕು, ಅದರಲ್ಲಿ ಮೋಸ್ಟ್ ಹೆಣ್ಮಕ್ಳು ಮನೇಲಿ ಇರಲೇಬೇಕು ಅನಿಸುತ್ತೆ ನನಗೆ ಪರ್ಸ್ನಲ್ಲಾಗಿ. ನಮ್ಮಕ್ಕನೂ ಅದೇ ಅಂತಿದ್ರು, ನನಗೂ ಒಬ್ಳು ಮಗಳಿದ್ದಿದ್ರೆ ಹಿಂಗೆ ಮಾಡ್ತಿದ್ಲೇನೋ ಅಂತ ಅಂದರು. ನನ್ನ ಮಗಳನ್ನೇ ಅವ್ರ ಮಗಳಕ್ಕಿಂತ ಜಾಸ್ತಿ ಅಂದರೆ ಅವ್ರ ಹೊಟ್ಟೆಲಿ ಹುಟ್ಟೇ ಇದ್ರು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮಕ್ಕ. ಅವಳು ನೋಡೋಕೆ ಒಂದು ವಾರಕ್ಕೆ ಒಂದ್ಸಲನಾದರೂ ಬಂದೇ ಬರಬೇಕು ಅವರು. ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಪೂಜೆನೂ ಕೂಡ ತುಂಬ ಚೆನ್ನಾಗಿ ಆಯಿತು. ತುಂಬ ಖುಷಿ ಪಟ್ಕೊಂಡು ಮಾಡಿದ್ಲು ನನ್ನ ಮಗಳೂ ಕೂಡ ಪೂಜೆನ. ಅರ್ಶಿನ ಕುಂಕುಮಕ್ಕೂ ಕೂಡ ಬಂದಿದ್ರು ಫ್ರೆಂಡ್ಸ್, ಆದರೂ ಕ್ಲಿಪ್ಪಿಂಗ್ ನಾನು ತಗೊಳಕ್ಕಾಗಲಿಲ್ಲ.
ಫ್ರೆಂಡ್ಸ್, ಬೆಳಗ್ಗೆಯಿಂದ ನಿಮ್ಮ ಜೊತೆ ವಿಡಿಯೋದಲ್ಲಿ ಸಿಗೋಕ್ಕೆ ಆಗಲಿಲ್ಲ. ಯಾಕಂದರೆ ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ಮಕ್ಕಳ ಮೇಲೆ ಡಿಪೆಂಡ್ ಆಗೋಕ್ಕಾಗಿಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮೋಸ್ಟ್ಲಿ ಟ್ರೈಪೋಡ್ ಇದ್ದಿದ್ದರೆ ಮಾಡ್ಕೋಬೋದಾಗಿತ್ತೇನೋ ಗೊತ್ತಿಲ್ಲ, ಇಲ್ಲದೇ ಇದ್ರಿಂದ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಕ್ಲಿಪ್ಪಿಂಗು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ, ತೊಗೊಂಡಿದ್ದೀನಿ ಕ್ಲಿಪ್ಪಿಂಗ್ಸು.
ಈ ನಮ್ಮ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಳಗ್ಗೆ ಸ್ಯಾರಿ ಹಾಕ್ಕೊಂಡಿದ್ದೆ, ಈಗ ಸಂಜೆ ಪೂಜೆಗೆ ಲೆಹಂಗಾ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಪೂಜೆನೂ ಕೂಡ ಆಯಿತು, ಕರೆದ್ಬಿಟ್ಟು ಬಂದಿದ್ದೀವಿ ಅರ್ಶಿನ ಕುಂಕುಮಕ್ಕೆ. ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಹಾಲಲ್ಲಿ ಇಡೋಕ್ಕೆ ಅಷ್ಟು ದೊಡ್ಡದಲ್ಲ ಹಾಲು, ಹಂಗಾಗಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ, ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಅಪ್ಪು ಬಿಡು, ತೆಗಿಬಾರ್ದು. ನೋಡಿ ಅರ್ಶಿನ ಕುಂಕುಮ ಇಕ್ಕೊಂತಾನೆ, ಚೆಲ್ಲೋಗ್ಬಿಡುತ್ತಪ್ಪ ಅರ್ಶಿನ ಕುಂಕುಮ.
ಪಾಪು. ನೀವು ಅಲ್ಲಿ ನೋಡಿ ಫ್ರೆಂಡ್ಸ್.
ಅಡುಗೆದು ಏನು ರೆಸಿಪಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸೊ ಸ್ವಲ್ಪ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಗಿರೋದು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಬ್ಬಳೇ ಮಾಡ್ಕೊಳ್ಳೋದ್ರಿಂದ ಅಷ್ಟೇನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡೋಣ ಯಾರು ಬರ್ತಾರೆ ಏನು. ಅರ್ಶಿನ ಕುಂಕುಮಕ್ಕೆ ಆದರೆ ಶೇರ್ ಮಾಡ್ಕೊತೀನಿ, ವೀಡಿಯೋಸ್ ಮಾಡ್ಕೊತೀನಿ, ನೋಡೋಣ. ಫ್ರೆಂಡ್ಸ್, ಅರ್ಶಿನ ಕುಂಕುಮ ತೊಗೊಂಡು ಹೋದರು. ನಾವು ಕೂಡ ಊಟ ಮುಗಿಸಿ ನಿಮಗೆ ಲಾಸ್ಟಲ್ಲಿ ಒಂದು ಬಾಯ್ ಮಾಡ್ತಾಯಿದ್ದೀನಿ. ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೆ, ದೇವ್ರ ಮನೆ ಲೈಟ್ ಮಾತ್ರ ಹಂಗೆ ಉಳಿಸಿದ್ದೀನಿ. ನಾಳೆಕ್ಕೂ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್ ಇದೇ ವೀಡಿಯೋ. ಇದು ನಾಳೆ ಅವತ್ತಿನ ಬೆಳಗ್ಗೆ ಶನಿವಾರದ ವೀಡಿಯೋ ಆಗಿರುತ್ತೆ. ಒಟ್ಟಿಗೆ ಈಗ ವೀಡಿಯೋ ಮಾಡ್ಕೊಂಡಿದ್ದೀನಲ್ಲ, ಫುಲ್ ಡೀಟೇಲಿಂಗಾಗಿ ವೀಡಿಯೋ ಮಾಡಿಬಿಡೋಣ, ಸುಮ್ಮನೆ ಅರ್ಧ ಅರ್ಧ ಮಾಡಿ ಏನು ಬೇಡ ಅಂದ್ಬಿಟ್ಟು ಒಂದೇ ಗುರುವಾರದಿಂದನೂ ಸ್ಟಾರ್ಟ್ ಮಾಡಿ ಗುರುವಾರ, ಶುಕ್ರವಾರ, ಶನಿವಾರಕ್ಕೆ ಎಂಡಾಯಿತು ಇದು ವೀಡಿಯೋ. ಇವತ್ತು ಅಪ್ಲೋಡ್ ಮಾಡ್ತೀನಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲಕ್ಷ್ಮಿನ 6 ಗಂಟೆಯಿಂದ 7:30 ಅಷ್ಟರಲ್ಲಿ ಲಕ್ಷ್ಮಿನ ಕದಲಿಸ್ಬೇಕಂತೆ. ಅಂದರೆ ಆ ಟೈಮಲ್ಲಿ ಲಕ್ಷ್ಮಿನ ಕದಲಿಸಿ ಲಕ್ಷ್ಮಿ ಮುಖವಾಡ ಏನಿದೆ ಅದನ್ನೆತ್ತಿ ಇಟ್ಟರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಟೈಮಿಂಗ್ಸ್ ನೋಡಿಕೊಂಡು ಇಡಬೇಕು, ಟೈಮಿಂಗ್ಸ್ ನೋಡಿಕೊಂಡು ಎತ್ತಬೇಕು ಲಕ್ಷ್ಮಿನ. ಹೆಂಗೆ ಬೇಕಂಗೆ ಕೂರ್ಸೋಕ್ಕಾಗಲ್ಲ, ಹೆಂಗೆ ಬೇಕಂಗೆ ಲಕ್ಷ್ಮಿನ ಎತ್ತಕ್ಕಾಗಲ್ಲ. ಆಲೇ ಟೈಮ್ ಆಗ್ತಾ ಬಂದ್ಬಿಟ್ಟಿದೆ, 7:10 ಆಗಿಬಿಟ್ಟಿತ್ತು. ನಾನು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಲಕ್ಷ್ಮಿ ಅಂದರೆ ಇವತ್ತು ನಿಮ್ಗೆ ಕಾಣಿಸ್ತಾ ಇದೆ ಅಂತ ರೈಸ್ ಮಾಡ್ಕೊಂಡು ಅದ್ರ ಮೇಲೆ ಮೊಸರನ್ನ ಹಾಕ್ಕೊಂಡು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿದ್ದೆ. ಇಲ್ಲಿ ರಸಾಯನ್ಯ ಮಾಡ್ತಾರೆ. ಮೊಸರನ್ನ ತುಂಬ ಅಂದರೆ ತುಂಬ ಇಷ್ಟ ಲಕ್ಷ್ಮಿಗೆ, ಹಂಗಾಗಿ ನಾನು ಇಲ್ಲಿ ಮೊಸರನ್ನ ಇಟ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಕಣ್ಣು ಅಂದರೆ ಎಷ್ಟೊತ್ತಿಗೆ ಬೆಳಕಾಗುತ್ತೋ ಎಷ್ಟೊತ್ತಿಗೆ ಬೆಳಕಾಗುತ್ತೋ ಏನೋ ಒಂಥರ ಗಾಬರಿ ಇರುತ್ತೆ. ಅದರಲ್ಲಿ ನನಗೆ ಇವತ್ತೇನಾಯಿತು ಅಂದರೆ ಹಸ್ಬೆಂಡ್ಗೆ ಕೆಲಸ ಇದೆ ಅಂದ್ಬಿಟ್ಟು ನನಗೆ 5 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೆ.
ಅವ್ರು ನೋಡಿದ್ರೆ ಮಲಗೇ ಇದ್ದಾರೆ. ನಾನು ಬೇಗ ಎದ್ದು ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಇನ್ನೊಂದ್ಸಲಿ ಸ್ನಾನ ಮಾಡಿಕೊಂಡು ಬಂದು ಬಿಸಿಬೇಳೆಬಾತ್ಗೆ ಬೇಗ ಬೇಗ ಬಿಸಿಬೇಳೆಬಾತ್ ಮಾಡಿಬಿಡೋಣ, ಪಾಪ ಅವ್ರಿಗೂ ಟೈಮ್ ಆಗಿಬಿಡುತ್ತೆ. ಅಂದರೆ ನಾನು ಒಂದು ದಿವಸ ಮಾಡಲಿಲ್ಲ ಅಂದರೂ ಫ್ರೆಂಡ್ಸ್ಗಳು ತರ್ತಾರೆ, ಹಂಗಂತ ಇವು ನಿನ್ನೆ ಎಲ್ಲ ಹಬ್ಬ ಮಾಡಿ ಅವರು ಸಾಕಾಗಿರ್ತಾರೆ, ಮಾಡಿರ್ತಾರೋ ಇಲ್ವೋ ಅಂದ್ಬಿಟ್ಟು ನಾನು ಬಿಸಿಬೇಳೆಬಾತ್ ಮಾಡ್ಕೊಳ್ಳೋಣ ಅಂತ ಬೇಗ ರೆಡಿ ಮಾಡಿಕೊಂಡೆ. ಹಸ್ಬೆಂಡ್ನ ಎದೊಳಿ ಇನ್ನೂ ಟೈಮ್ ಆಗಿಲ್ವಾ ಹೋಗೋಕ್ಕೆ ಅಂದರೆ ಇವತ್ತು ರಜಾ ಅಂದರು. ಫಸ್ಟೇ ಹೇಳ್ಬೋದಾಗಿತ್ತಲ್ಲ ಅಂದ್ಕೊಂಡು ನನ್ನ ಮನ್ಸಿಗೆ ನಾನು, ಇಲ್ಲಾಂದರೆ ತಿಂಡಿಗೆ ರೆಡಿ ಮಾಡೋಕ್ಕೆ ಇಲ್ಲ, ಲಕ್ಷ್ಮಿನೆಲ್ಲ ಕದಲಿಸಿ ಎಲ್ಲ ನೀಟಾಗಿ ಇದು ಮಾಡಿಬಿಟ್ಟು ನಾನು ತಿರ್ಗಾ ದೇವ್ರ ಮನೇಲೇ ಕುಂಡ್ರಿಸಿರೋದ್ರಿಂದ ನಾನು ತಿರ್ಗಾ ಕಳಸ ಹೂಡಿ ನಾನು ಪೂಜೆ ಮಾಡ್ಕೋಬೇಕಲ್ಲ, ನನಗೆ ಟೈಮ್ ಆಗಿಬಿಡುತ್ತೆ. ಫಸ್ಟೇ ಹೇಳಿದ್ರೆ ಆಯ್ತಿರ್ಲಿವ ಇವರು ಅಂತ ನಾನು ಮನಸ್ಸಲ್ಲೇ ಅಂದ್ಕೊಂಡು ಲಕ್ಷ್ಮಿನೆಲ್ಲ ಕದಲಿಸಿ ಎಲ್ಲ ಫುಲ್ಲು ನೀಟಾಗಿ ತೆಗೆದ್ಬಿಟ್ಟು ಆದಮೇಲೆ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಇನ್ನೊಂದ್ಸಲಿ ನಾನು ಏನು ಲಕ್ಷ್ಮೀ ಎಲ್ಲ ಎತ್ತಿದ ಮೇಲೆ ನಾನು ಡೈಲಿ ಯೂಸ್ಗೆ ಏನು ಪೂಜೆಗೆ ಅಂತ ಇಟ್ಕೊಂಡಿರ್ತೀನಿ ಐಟಮ್ಗಳು, ಅದನ್ನೆಲ್ಲ ತಿರ್ಗಾ ಇಟ್ಟು ಪೂಜೆ ಮಾಡ್ಕೋಬೇಕು. ಮನೇಲಿ ಪೂಜೆ ಎಲ್ಲ ಮಾಡ್ಕೊಂಡು ಆದಮೇಲೆ ಮಡ್ಲಕ್ಕಿ ಇತ್ತೆಲ್ಲ ಕೊಟ್ಬಿಡೋಣ ಅಂದ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದೆ. ಇದು ನಿನ್ನೆ ರಾತ್ರಿ ತಗೊಂಡಂಥ ಫೋಟೋಸು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಕ್ಷ್ಮೀದು ಫುಲ್ ಡೀಟೈಲಿಂಗ್ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye.